Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
Hi, ನಿಮ್ಮ ನಾನು ಸರಿತಾ, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ ಮಾತಾಡ್ತಿದ್ದೀನಿ. ಗೋಣಿಕೊಪ್ಪದ ವಿವೇಕಾನಂದ ಬಡಾವಣೆಯಲ್ಲಿ ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಅದನ್ನೊಂದು 2 ನಿಮಿಷ ನೋಡ್ಕೊಂಡು ಬರೋಣ ಬನ್ನಿ.
ಕೊಟ್ಟು ಆ ವಿಘ್ನೇಶ್ವರ ಮುಂದಕ್ಕೆ ಇನ್ನೂ ಹೆಚ್ಚಿನ
ಆಚರಿಸಬೇಕು ಅಂತ ಅಂದ್ಬಿಟ್ಟು ನಾವು ಎಲ್ಲರೂ ಒಗ್ಗಟ್ಟಲ್ಲಿ ಸೇರಿ
ನಾವೀಗ 3 ದಿವಸದ ಕಾರ್ಯಕ್ರಮವನ್ನು ನಡೆಸ್ತಿದ್ರಲ್ಲಿ.
ಜೈ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಾಕಂದ್ರೆ ಮಕ್ಕಳಲ್ಲಿ ಸುಮಾರು ಸ್ಕಿಲ್ಸ್ ಎಲ್ಲ ಇರ್ತದೆ.
ಗೌರಿ ಅಮ್ಮನಿಗೆ ಜೈ.
ನಾಗರಿಕ ಸಮಿತಿಯ ವತಿಯಿಂದ ಪ್ರಥಮ ವರ್ಷದ ಗಣೇಶೋತ್ಸವವನ್ನು ಆಚರಿಸಬೇಕೆಂದು ಎಲ್ಲ ಬಡಾವಣೆ ನಾಗರಿಕರು ಸೇರಿಕೊಂಡು ಒಂದು ತೀರ್ಮಾನಕ್ಕೆ ಬಂದು ನಿನ್ನೆ 26 ಬೆಳಗ್ಗೆ ಮಂಗಳವಾರ ಬೆಳಗ್ಗೆ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಗೌರಿಯನ್ನು ಮೆರವಣಿಗೆ ಮೂಲಕ ತಂದು ಆಗಮಿಸಿ ಪ್ರತಿಷ್ಠಾಪಿಸಲಾಯಿತು. ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿ ಪ್ರಸಾದ ವಿತರಣೆ ಆಗಿರುತ್ತದೆ. ಇವತ್ತು ಬುಧವಾರ ಬೆಳಗ್ಗೆ ವಿನಾಯಕ ಚೌತಿಯ ದಿವಸ ಬೆಳಗ್ಗೆ ಗಣಹೋಮ, ಸ್ಥಳ ಶುದ್ಧಿ ಮಾಡಿಕೊಂಡು ಗಣಹೋಮ ಮಾಡಿ, ಗಣಹೋಮದ ನಂತರ ಗಣೇಶ ಪ್ರತಿಷ್ಠಾಪನೆಯನ್ನು ಮಾಡಿ, ಇವಾಗ ಪ್ರಸಾದ ವಿತರಣೆ ಆಗಿ ಇನ್ನು ಭೋಜನಕೂಟ, ಸಹಭೋಜನ ಕೂಟಗಳು ಇರ್ತದೆ. ಹಾಗೆ ದಿನ 5 ದಿನಗಳ ದಿನದ ಕಾರ್ಯಕ್ರಮ ಇದಾಗಿರ್ತದೆ. 5 ದಿನದಲ್ಲಿ ನಿತ್ಯ ಪೂಜೆ, ಸಂಜೆ ವಿವಿಧ ಮಕ್ಕಳು ಮತ್ತು ಸ್ಥಳೀಯ ಮಹಿಳೆಯರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ನೆರವೇರಿಸಲಾಗಿರುತ್ತದೆ.
ಇರುತ್ತದೆ. ಅದು 6:30ರಿಂದ 7 ಗಂಟೆ ಒಳಗೆ ಪೂಜೆ, 7 ಗಂಟೆಯ ನಂತರ ಇದು ಸಾಂಸ್ಕೃತಿಕ ಕಾರ್ಯಕ್ರಮ 10 ಗಂಟೆ ತನಕ. ಮಕ್ಕಳು ಇವರಿಗೆಲ್ಲ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಇದು ಮಾಡಿದ್ವಿ. ಹಾಗೆ ಈ ಇವತ್ತಿನ ವಿಗ್ರಹದ ದಾನಿಯಾಗಿ ನಮ್ಮ ಎಂತ ಜೀವಿತವರು ಅದನ್ನು ನಮಗೆ ನೆರವೇರಿಸಿಕೊಟ್ಟಿರ್ತಾರೆ. ಅವರಿಗೂ ಆ ವಿಘ್ನೇಶ್ವರ ಮುಂದಕ್ಕೂ ಒಳ್ಳೆಯದನ್ನು ಮಾಡಿಕೊಡಲಿ ಅಂತೇಳಿ ನಾವು ಅದನ್ನು ಈ ಮೂಲಕನೇ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸ್ಟೇಜು ಮತ್ತು ಸ್ಥಳದ ಶುದ್ಧೀಕರಣಕ್ಕೆ ವಿಕ್ರಮ ಡೆಕೋರೇಟ್ಸ್ ಮತ್ತು ಮನೋಜ್ ಕುಮಾರ್ ಅವರ ಜೊತೆಗೆ ಎಲ್ಲ ಸದಸ್ಯರುಗಳು ಸೇರಿದ್ದಾರೆ. ಅತಿಯಾಗಿ ಹೆಚ್ಚಾಗಿ ವಿಕ್ರಮ್ ಡೆಕೋರೇಟ್ಸ್ ಮತ್ತು ಮನೋಜ್ ಅವರು ತುಂಬ ಶ್ರಮ, ಸುನೀಲ್ ಅಲ್ಲ ಡಾಕ್ಟರ್ ಶರತ್ ಅವರು ಇದರ ಎಲ್ಲ ಮುತುವರ್ಜಿಯನ್ನು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಅವರಿಗೂ ಸಕಲ ಸೌಭಾಗ್ಯ ಕೊಟ್ಟು ಆ ವಿಘ್ನೇಶ್ವರ ಮುಂದಕ್ಕೆ ಇನ್ನೂ ಹೆಚ್ಚಿನ ಇದರಲ್ಲಿ ಮಾಡುವಂಥ ಒಂದು ಇದು ಬರಲಿ. ಹಾಗೆ ಕೆಲವು ನಮ್ಮಿಂದ ತಪ್ಪುಗಳು ಆಗಿರ್ಬೋದು, ಅದನ್ನು ಯಾರು ಸರಿ ಮಾಡ್ಕೊಳ್ಳದೆ, ತಪ್ಪು ಸಿಟ್ಟು ಮಾಡ್ಕೊಳ್ಳದೆ ಅದನ್ನು ಒಂದು ಸರಿ ದಾರಿಯಲ್ಲಿ ಈ ಬಡಾವಣೆ ನಮ್ಮದು ನಾವು ಅಂತ ಹೇಳುವಂಥದ್ದು ಒಂದು ದೃಷ್ಟಿಯಲ್ಲಿ ಈ ಕೆಲಸ ಕಾರ್ಯಗಳನ್ನು ನೆರೆಸೋಣ ಅಂಥೇಳಿ ಈ ಮೂಲಕ ಎಲ್ಲ ಇದರ ಪರವಾಗಿ. ಹಾಗೆ ನಮ್ಮ ಜೊತೆಗೆ ದುರ್ಗಾ ವಾಹಿನಿಯ ಸದಸ್ಯರುಗಳು ನಿನ್ನೆಯಿಂದ ಎಲ್ಲ ಇದು ಮಾಡಿದ್ದಾರೆ. ದುರ್ಗಾ ವಾಹಿನಿಯ ಸದಸ್ಯರುಗಳು ನಮ್ಮ ಜೊತೆ, ಮಾತೆಯರು ನಮ್ಮ ಜೊತೆ ಬಂದು ನಮ್ಮ ಕಳಸ ಮೆರವಣಿಗೆ ಬಂದಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ತಿಳಿಸ್ಕೊಂಡು ಎಲ್ಲರಿಗೂ ಆ ವಿಘ್ನೇಶ್ವರ ಮುಂದಿನ 5 ದಿನಗಳ ಕಾಲ ಅಂತಲ್ಲ, ನಮ್ಮ ಬರೀ 5 ದಿನ ಇಲ್ಲಿ ಮಾತ್ರ ಮಾಡಿದ್ರೆ ಸಾಲದು, ಮುಂದಿನ ವರ್ಷಕ್ಕೂ ಆ ವಿಘ್ನೇಶ್ವರ ಇದಕ್ಕಿಂತ ಎತ್ತರಕ್ಕೆ ಬೆಳೆಯುವಂಥ ಒಂದು ದೃಷ್ಟಿನ ಆ ವಿಘ್ನೇಶ್ವರ ಕೊಡಲಿ ಅಂತ ಹೇಳ್ಬಿಟ್ಟು ಅದು ವಿಘ್ನೇಶ್ವರನು, ಆ ಗ್ರಾಮ ದೇವತೆಯಾದ ಉಮಾಮಹೇಶ್ವರಿಯನ್ನು, ನಮ್ಮ ಇಲ್ಲೊಂದು ಪಕ್ಕದಲ್ಲಿರುವಂಥ ಮಹಾಲಕ್ಷ್ಮಿ ದೇವ ಲಕ್ಷ್ಮಿಯನ್ನು ಬೇಡ್ಕೊಂಡು ಎಲ್ಲ ಸದಸ್ಯರ ಪರವಾಗಿ ಇದು ಮಾಡ್ತಾ ಇದ್ದೇವೆ.
ನಾನು ಅನಿತಾ ಅಂತ, ವಿವೇಕಾನಂದ ಬಡಾವಣೆಯಲ್ಲಿ ನಾನು ಒಬ್ಳು. ನಾವು ಈ ವರ್ಷ ಫಸ್ಟ್ ಟೈಮ್ ನಾವು ವಿವೇಕಾನಂದ ಬಡಾವಣೆ ಅಂತ ಈ ಬಡಾವಣೆಗೆ ಹೆಸರು ಮಾಡಿದ್ದೇವೆ. ಈ ಇದರಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆಯಿಂದ ಸ್ಟಾರ್ಟ್ ಮಾಡಿದ್ದೇವೆ. ನಮ್ಮದು ಈ ಬಡಾವಣೆಯಲ್ಲಿ ಎಲ್ಲ ರೀತಿದ್ದು ಅಭಿವೃದ್ಧಿಗಾಗಲಿ ಒಗ್ಗಟ್ಟಿನಲ್ಲಿ ಎಲ್ಲ ಸೇರಿ ಮಾಡಬೇಕು ಅಂತ. ಹಾಗಾಗಿ ಇದು ತುಂಬ ವಿಜೃಂಭಣೆಯಿಂದ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿದ್ದೇವೆ. ನಮ್ಮಲ್ಲಿ ಕಮಿಟಿ ಮಾಡಿ, ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಕಮಿಟಿ ಮಾಡಿ ಇನ್ನು ಮುಂದಕ್ಕೂ ಎಲ್ಲ ರೀತಿಯ ಅಭಿವೃದ್ಧಿ ಈ ಬಡಾವಣೆಗೆ ಆಗಬೇಕು ಅಂತ. ಅದರಲ್ಲಿ ಈ ವರ್ಷದ ಗೌರಿ ಗಣೇಶ ಹಬ್ಬವನ್ನು ಇನ್ನೂ ವಿಜೃಂಭಣೆಯನ್ನು ಆಚರಿಸಬೇಕು ಅಂತಂದ್ಬಿಟ್ಟು ನಾವು ಎಲ್ಲರೂ ಒಗ್ಗಟ್ಟಲ್ಲಿ ಸೇರಿ ಮಾಡ್ತಾ ಇದ್ದೇವೆ. ನಿನ್ನೆ ಗೌರಿಯಿಂದ ಸ್ಟಾರ್ಟ್ ಮಾಡಿದ್ದೇವೆ. ಎಲ್ಲ ರೀತಿಯ ಪ್ರೋಗ್ರಾಮ್ಗಳು, ಸಾಂಸ್ಕೃತಿಕ ಪ್ರೋಗ್ರಾಮ್, ಮಕ್ಕಳಿಗೆ ಇರುವ ಕ್ವಿಜ್ ಕಾಂಪಿಟೇಷನ್ನಿಂದ ಹಿಡಿದ್ರೆ ಎಲ್ಲನೂ ಮಾಡ್ತಾ ಇದ್ದೇವೆ. ಇದು ಎಲ್ಲರೂ ಒಗ್ಗಟ್ಟಿನಲ್ಲಿ, ತುಂಬ ಒಗ್ಗಟ್ಟಿನಲ್ಲಿ ಸೇರಿ ಇದನ್ನೆಲ್ಲ ಮಾಡಲಿಕ್ಕೆ ಇಷ್ಟು ವಿಜೃಂಭಣೆಯಿಂದ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನು ಮುಂದಕ್ಕೂ ಎಲ್ಲರೂ ಇದೇ ರೀತಿ ಮಾಡಬೇಕು, ನಾವೆಲ್ಲರೂ ಒಗ್ಗಟ್ಟಿನಲ್ಲಿ ಇರಬೇಕು, ಈ ಬಡಾವಣೆಯಲ್ಲಿ ಎಲ್ಲ ಅಭಿವೃದ್ಧಿನೂ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಪಣ ತೊಟ್ಟಿದ್ದೇವೆ.
ಅದು ಶ್ಯೂರ್ಲಿ ಆಗುತ್ತೆ ಅಂತ ನಂಬಿಕೆ ಇದೆ.
ನಮ್ಮ ಒಂದು ಸಮಿತಿಯಿಂದ ನಾನೊಂದೆರಡು ಮಾತಾಡ್ತೀನಿ, ಏನಾದ್ರು ತಪ್ಪಿದರೆ ಕ್ಷಮಿಸಬೇಕು. ಗೌರಿ ಹಬ್ಬದ, ಗಣೇಶ ಹಬ್ಬದ ಶುಭಾಶಯಗಳು ನಿಮಗೆಲ್ಲ. ಹಾಗೆ ಏನು ಅಂತ ಹೇಳಿದ್ರೆ, ನಾವು ಇವತ್ತೊಂದು ಬಾಗಿನಂದ ಶುರು ಮಾಡಿದ್ದೀವಿ. ಮತ್ತು ಎಲ್ಲ ಕಾರ್ಯಕ್ರಮಗಳು, ಪ್ರೋಗ್ರಾಮು ಎಲ್ಲ ಇದೆ. ಎಲ್ಲ ಬಂದು ಸಹಕರಿಸ್ಬೇಕು ಅಂತೇಳಿ ಜ್ಞಾನ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ಸಂಘ ಸದಸ್ಯರು ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನಗೆ ತುಂಬ ಮಾತಾಡೋಕ್ಕೆ ಬರಲ್ಲ, ನಾನು ಮಾತಾಡಿ ಅಭ್ಯಾಸ ಇಲ್ಲ. ಆದರೆ ಏನು ಅಂತ ಹೇಳಿದ್ರೆ,
ಬಾಗಿನ ಅರ್ಪಣೆ ವಿಶೇಷವಾಗಿ ಯಾವ ರೀತಿ ಆದವು ಅಂತೇಳಿ?
ಬಾಗಿನ ಅರ್ಪಣೆ ಏನು ಅಂತ ಹೇಳಿದ್ರೆ, ನಮಗೆ ಒಂದು ಮುತ್ತೈದೆಯವರಿಗೆ ನಮಗೆ ಒಂದು ಬಾಗಿನ ಕೊಡಬೇಕು ಅಂತ ಹೇಳುವಂಥ ಒಂದು ತೀರ್ಮಾನ ನಾವು ಮಾಡಿದ್ದು, ಅದಕ್ಕೆ ನಾವು ಮಾಡಿದ್ದು.
ಖುಷಿ ಆಗುತ್ತೆ, ಎಲ್ಲ ಮಹಿಳೆಯರು ಮುಂಜಾನೆನೇ ಬಂದಿದ್ದಾರೆ.
ಎಲ್ಲ ಮಹಿಳೆಯರಿಗೆ ಖುಷಿ ಆಯಿತು. ಅಂದರೆ ಕೆಲವರೆಲ್ಲ ಆ ಕಡೆ ಈ ಕಡೆ ಆಫೀಸಿಗೆಲ್ಲ ಹೋಗಿರ್ತಾರಲ್ಲ, ಅಂಥವ್ರು ಬಂದಿಲ್ಲ. ಇನ್ನೂ ಬರುವವರಿಗೂ ಕೊಡ್ತಾ ಇದ್ದೀವಿ ನಾವು.
ಮಹಿಳೆಯರೆಲ್ಲ ಭಾರಿ ಸಂತೋಷದಲ್ಲಿ ಮುಂಜಾನೆನೇ ಬಂದು ಭಾಗವಹಿಸಿದ್ದಾರೆ.
ಎಲ್ಲ ಒಗ್ಗಟ್ಟಿನಿಂದ ಸಂತೋಷವಾಗಿದ್ದೇವೆ.
ನಾವೀಗ 3 ದಿವಸದ ಕಾರ್ಯಕ್ರಮವನ್ನು ನಡೆಸಿದ್ರಲ್ಲಿ ನಾವು ಎಲ್ಲ ಒಗ್ಗಟ್ಟಾಗಿಯೇ ಇದ್ದೀವಿ, ತುಂಬ ಸಂತೋಷವಾಗಿದ್ದೀವಿ.
ಒಬ್ಬರನ್ನೊಬ್ಬರು ಪರಿಚಯ ಇತ್ತಿಲ್ಲ. ಈ ಸಂದರ್ಭದಲ್ಲಿ ಒಬ್ಬರನ್ನೊಬ್ಬರು ಪರಿಚಯ ಆಗಿ ನಾವೆಲ್ಲ ಒಟ್ಟಿಗೆ ಸಹಕಾರವನ್ನು ನೀಡಿ ಒಂದು ನಮ್ಮ ಕಾರ್ಯಕ್ರಮವನ್ನು ಸಾಂಗವಾಗಿ ನೆರವೇರಿಸಿಕೊಡ್ಬೇಕು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.
ಮಾಡ್ತಾ ಇದ್ದೀವಿ. ಹಾಗೆ ಇನ್ನೂ ಒಂದು ಜ್ಞಾನ ಮಾಡ್ತಾ ಇದ್ದೀವಿ ನಾವು, ಒಂದು ಸಂಘ ಸಂಸ್ಥೆ ಅಂತ ಹೇಳುವಂಥದ್ದು ಒಂದು ಮಾಡುವ ಅಂತ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾಡಿನ ಸಂಸ್ಥೆಗೆ ಗಣೇಶ್ ಗೌರಿ ಹಬ್ಬದ ಶುಭಾಶಯಗಳು. ಸೊ ನಾವು ಇದು ಪ್ರಥಮ ಬಾರಿಗೆ ನಾವು ಈ ನಮ್ಮ ವಿವೇಕಾನಂದ ಬಡಾವಣೆಯಲ್ಲಿ ಫಸ್ಟ್ ಟೈಮ್ ಇದು ಪ್ರೋಗ್ರಾಮ್ ಮಾಡ್ತೇವೆ ನಾವು. ಇದು ಪ್ರತಿ ವರ್ಷವೂ ನಾವು ಮಾಡಬೇಕಂತ ಯೋಚನೆ ಡಿಸೈಡ್ ಮಾಡಿದ್ದೀವಿ. ಮತ್ತು ಇಲ್ಲಿ ಎಲ್ಲ ಒಂದು ಏನೋ ಫಸ್ಟು ಉದ್ದೇಶ ಏನಂದರೆ, ನಮಗೆ ಇಲ್ಲಿ ಯಾರು ಇಲ್ಲಿದ್ದಾರೆ, ಯಾರು ನಮ್ಗೆ ಯಾರು ಗೊತ್ತಿರಲಿಲ್ಲ. ಸೊ ಇದೊಂದು ಫೆಸ್ಟಿವಲ್ ಅಂತ ಮಾಡಿದ್ಮೇಲೆ ನಮ್ಗೆ ಎಲ್ಲರೂ ಪರಿಚಯ ಆಯಿತು. ಬಂದು ಪರಿಚಯ ಮೇಲೆ ಏನು ಮಾಡ್ತೀವಿ ನಾವು, ಎಲ್ಲ ಒಗ್ಗಟ್ಟಾಗಿ, ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಒಗ್ಗಟ್ಟಾಗಿ ಬಂದು ಎಲ್ಲ ನೀಟಾಗಿ ನಮ್ಮ ಇಲ್ಲಿ ನಮ್ಮ ಬಡಾವಣೆ ಏನೆಲ್ಲ ಬೇಕು ಅದೆಲ್ಲ ವ್ಯವಸ್ಥೆ ಎಲ್ಲ ನಾವು ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ಒಗ್ಗಟ್ಟಾಗಿರ್ತೀವಿ. ಮತ್ತು ಈ ಗಣೇಶ ಹಬ್ಬದ ಪ್ರಯುಕ್ತವಾಗಿ ಮಕ್ಕಳಿಗೆ ಎಲ್ರಿಗೂ ನಾವು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ವಿ ಜಾಸ್ತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಯಾಕಂದರೆ ಮಕ್ಕಳಲ್ಲಿ ಸುಮಾರು ಸ್ಕಿಲ್ಸ್ ಎಲ್ಲ ಇರ್ತದೆ, ಅದನ್ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾಯಿದ್ವಿ ನಾವು. ಸೊ ಇಲ್ಲಿ ಮನೋಜು, ವಿವೇಕು, ನಾನು ಮತ್ತು ಸುನಿಲ್ ಅವರು ಮತ್ತು ಮಧುರು ಎಲ್ಲ ಸಪೋರ್ಟ್ ಮಾಡಿ ಎಲ್ಲ ಕೈಗೂಡಿಸಿ ಯಾವುದೇ ರೀತಿಯ ತೊಂದರೆಗಳು ಭೇದ ಭಾವ ಇಲ್ಲದೆ ಎಲ್ಲರೂ ಬಂದು ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡಿಕೊಂಡು ನಾವು ಹೋಗೋಣ ಅಂತ ಯೋಚನೆ ಮಾಡಿದ್ದೀವಿ. ಮತ್ತು ಅದೇ ರೀತಿ ಪ್ರತಿ ವರ್ಷವೂ ಈ ಕಾರ್ಯಕ್ರಮ ಇನ್ನೂ ಅದ್ಧೂರಿಯಾಗಿ ಮಾಡಬೇಕಂತ ನಾವು ಎಲ್ಲರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.